ನಮಸ್ಕಾರ. ನಿನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಆ ಕಾರ್ಯಕ್ರಮದಲ್ಲಿ ನನ್ನ ಮಿತ್ರರೊಬ್ಬರು ಒಂದು ಘಟನೆಯನ್ನು ತಿಳಿಸಿದರು. ರಣಹದ್ದಿನ ಬಗ್ಗೆ ಅವರು ತಿಳಿಸಿದ್ರು. ರಣಹದ್ದಿನ ಜೀವನದ ಅವಧಿ 80 ವರ್ಷ. ಆ 80 ವರ್ಷ ಅದು ಬದುಕ್ತದ. ಬದುಕುವಂಥ ಸಂದರ್ಭದಲ್ಲಿ 40 ವರ್ಷ ಆಗುವಷ್ಟಕ್ಕೆ ರಣಹದ್ದಿಗೆ ಅದರ ಕಾಲಿನ ಉಗುರುಗಳು ಎಷ್ಟು ಬೆಳಿತಾವ, ಅವು ಬೆಳೆದು ಬಾಕಿ ನಿಲ್ತಾವ. ಹಾಗಾಗಿ ರಣಹದ್ದಕ್ಕೆ ಸರಿಯಾಗಿ ಯಾವುದೇ ರೆಂಬೆ ಕೊಂಬೆ ಹಿಂಗೆ ಹಿಡ್ಕೋಕ್ಕಾಗೋದಿಲ್ಲ, ತನ್ನ ಬೇಟೆನ ಹಿಡ್ಕೋಕ್ಕಾಗೋದಿಲ್ಲ. ಜೊತೆಗೆ ಅದಕ್ಕೆ ನಿಲ್ಲಕ ನಡೆಯಕನು ಬಹಳ ಕಷ್ಟ ಆಗ್ತದೆ. ಬರೇ ಇದು ಬೆರಳಿನ ಉಗುರುಗಳು ಅಷ್ಟೇ ಅಲ್ಲ, ಅದರ ಕೊಕ್ಕು ಕೂಡ ಇಷ್ಟು ಬಾಗ್ತದ 40 ವರ್ಷ, ಅದು ತಿನ್ನಕ್ಕೇನು ಸಾಗತ್ಯ ಆಗದ ಮಟ್ಟಿಗೆ, ಯಾವುದೇ ಬೇಟೆನ ಹಿಂಗೆ ಹಿಡಿಯಕ್ ಆಗದ ಮಟ್ಟಿಗೆ ಅದು ಬಾಗಿ ಬಿಡ್ತದ. ನಂತರ ಅದರ ರೆಕ್ಕೆಗಳೆಲ್ಲ ಎಷ್ಟು ಬೆಳೆದು ಬಿಡ್ತಾವ, ಅದು ಸುಲಭವಾಗಿ ಹಾರಕ್ ಸಾಧ್ಯ ಆಗದಷ್ಟು ರೆಕ್ಕೆಗಳು ಬೆಳೆದು ಭಾರ ಆಗಿ ಬಿಡ್ತಾವ. ಯಾವ ರೆಕ್ಕೆಗಳಿಂದ ಅದು ಹಾಯಾಗಿ ಹಾರಾಡ್ತಾ ಇತ್ತು, ಈಗ ಅದೇ ರೆಕ್ಕೆಗಳು ಭಾರವಾಗಿದ್ದಾವೆ ಅದಕ್ಕೆ ಹೆಚ್ಚಾಗಿದ್ದಾಗ. ಹೀಗಾಗಿ ಅದು 40 ವರ್ಷಕ್ಕೆ ಪರಿಪೂರ್ಣವಾಗಿ ಅಸಹಾಯಕ ಸ್ಥಿತಿಗೆ ಬಂದ್ಬಿಡ್ತದೆ. ಬದುಕೇ ಸಾಧ್ಯ ಇಲ್ಲ ಇನ್ನು ನನ್ನಿಂದ ಅನ್ನುವ ಸ್ಥಿತಿಗೆ ಆ ರಣಹದ್ದು ಬಂದ್ಬಿಡ್ತದೆ. ಅಂಥ ಸಂದರ್ಭದಲ್ಲಿ ಆ ರಣಹದ್ದು ಒಂದು ನಿರ್ಧಾರವನ್ನ ಮಾಡ್ತದೆ. ಆ ನಿರ್ಧಾರದಿಂದಾಗಿ ಅದು ಮುಂದೆ 40 ವರ್ಷ ಆರಾಮಾಗಿ ಬದುಕ್ತದೆ. ರಣಹದ್ದು ಈಗಿನ ಸ್ಥಿತಿಯಲ್ಲಿ ಅದು ಬದುಕಲು ಸಾಧ್ಯವೇ ಇಲ್ಲ. ಯಾಕಂದ್ರೆ ಅದು ಬೇಟೆ ಹಿಡಿಯಕ್ ಸಾಧ್ಯ ಇಲ್ಲ, ತಿನ್ನಕ್ ಸಾಧ್ಯ ಇಲ್ಲ, ಹಾರಕ್ ಸಾಧ್ಯ ಇಲ್ಲ. ಅದು ಎಲ್ಲಿರ್ತದ ಅಂದ್ರೆ ಬೇಟೆ ಬಂದು ಬೀಳೋಕ್ನು ಸಾಧ್ಯ ಇಲ್ಲ. ಬಿದ್ದರೂ ಅದು ತನ್ನ ಕೊಕ್ಕಿನಿಂದ ಸರಿಯಾಗಿ ತಿನ್ನಕ್ ಆಗೋದಿಲ್ಲ. ಹಸಿವಿನಿಂದ ಸಾಯ್ಬೇಕು. ಅದೊಂದೇ ಮಾರ್ಗ ಅದಕ್ಕೆ. ಅದರ ಜೀವನದ ಎಲ್ಲಾ ಬಾಗಿಲುಗಳು ಮುಚ್ಚಿದಂತೆ ಹೆಂಗ ನಮ್ಗೊಂದೊಂದ್ ಸಾರಿ ಅನ್ನಿಸ್ತದಲ್ಲ, ಹಾಗೆ ರಣಹದ್ದಿನ ಎದುರು ಕೂಡ ಅದೇ ಸ್ಥಿತಿ ಅದು. ಇನ್ನು ಯಾವುದೇ ದಾರಿ ಇಲ್ಲ ಬದುಕಲು ಅನ್ನುವಂತ ಒಂದು ಸಂದರ್ಭದೊಳಗೆ ರಣಹದ್ದು ಸಿಕ್ಕಾಕೊಂಡ್ ಕುಂತ್ಬಿಟ್ಟ. ಅಂತ ಸಂದರ್ಭದಲ್ಲಿ ರಣಹದ್ದು ಒಂದು ನಿರ್ಧಾರವನ್ನ ಮಾಡ್ತದೆ.
ಅದೇನ್ ಮಾಡ್ತದಂದ್ರ, ಬೆಟ್ಟದ ಮೇಲೆ ಇರ್ತಕ್ಕಂಥ ದೊಡ್ಡ ಬಂಡೆ ಮೇಲೆ ಹೋಗಿ ಕೂತ್ಕೊಳ್ತದ. ಹಂಗು ಹಿಂಗು ತೆವತಾ ಮಾಡ್ತಾ ಸಾಕ್ತದ ಅದು ಬೆಟ್ಟದ ಮೇಲೆ. ಅಲ್ಲೊಂದು ದೊಡ್ಡದಾದ ಬಂಡೆಯನ್ನ ಹುಡುಕ್ತದ. ದೊಡ್ಡದಾದ ಬಂಡೆಯನ್ನ ಹುಡುಕಿ ಅದು ಆ ಬಂಡೆ ಹುಡುಕುವ ಸಂದರ್ಭದಲ್ಲಿ ಒಂದು ಚಿಕ್ಕದಾದ ಗುಹೆ, ಆ ಕಲ್ಲಿನ ಸಂಧಿಯಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಪ್ರಾಕೃತಿಕ ಗುಹೆಯನ್ನು ಕೂಡ ಅದು ನೋಡ್ತು. ಅದನ್ನು ಕೂಡ ಅದು ಗಮನಿಸಿ ಬಂಡೆ ಹತ್ರ ಹೋಗ್ತು. ಬಂಡೆಗೆ ಸಮೀಪ ಇರ್ತಕ್ಕಂಥ ಒಂದು ಗುಹೆ. ಆಗ ಆ ಹದ್ದು ಆ ಬಂಡೆ ಮೇಲೆ ಹೋಗಿ ತನ್ನ ಕೊಕ್ಕನ್ನ ಆ ಕಲ್ಲಿಗೆ ಜೋರಾಗಿ ಕುಟುಕ್ತದ. ಕುಟುಕುವುದಕ್ಕಿಂತ ಮುಂಚೆ ಅದು ತನ್ನ ಕೊಕ್ಕಿನಿಂದ ಎಷ್ಟು ಸಾಧ್ಯ ಆದೋ ಅಷ್ಟು ತನ್ನ ರೆಕ್ಕೆಗಳನ್ನ ಕಿತ್ತೆಸಿತದ. ಮೊದಲಿಗೆ ತನ್ನ ರೆಕ್ಕೆಗಳನ್ನ ಅದು ಎಷ್ಟು ಸಾಧ್ಯ ಆಗ್ತದೋ ತನ್ನ ಕೊಕ್ಕಿನಿಂದ ಕಿತ್ತೆಸಕ್ ಶುರು ಮಾಡ್ತದೆ. ಆ ರೆಕ್ಕೆಗಳು ಕಿತ್ತುವ ಭರದಲ್ಲಿ ಅದೆಷ್ಟೋ ರಕ್ತ ಸುರಿತದ ರೆಕ್ಕೆಗಳಿಂದ. ಮತ್ತ ಅದು ರೆಕ್ಕೆಗಳನ್ನು ಎಷ್ಟು ಸಾಧ್ಯ ಆಗ್ತದ ಅಷ್ಟು ರೆಕ್ಕೆಗಳನ್ನ ಕಿತ್ಕೊಂಡ ನಂತರ ಮಾಡ್ತಕ್ಕಂಥ ಎರಡನೇ ಕೆಲಸ ಏನಂದ್ರ, ಆ ಹೆಬ್ಬಂಡೆಗೆ ತನ್ನ ಕೊಕ್ಕಿನಿಂದ ಎಷ್ಟು ಸಾಧ್ಯ ಆಗ್ತದ ಅಷ್ಟು ಜೋರಾಗಿ ಹೊಡ್ಯಕ್ ಶುರು ಮಾಡ್ತದ. ಎಲ್ಲಿವರೆಗೆ ಅಂದ್ರೆ ಆ ಕೊಕ್ಕು ಉದುರಿ ಬಿದ್ದು ರಕ್ತ ಸುರಿಯುವವರೆಗೂ. ಕೊಕ್ಕು ಉದುರಿ ಬೀಳ್ತದ, ರಕ್ತ ಬಾಯಿಂದ ಸುರಿಯಕ್ ಶುರು ಆಗ್ತದ. ಅದಾದ ನಂತರನು ಆ ನೋವಿನಲ್ಲಿ ಈಗ ರೆಕ್ಕೆಯಿಂದ ರಕ್ತದ ಸುರಿತಾ ಇದೆ, ಬಾಯಿಯಿಂದ ರಕ್ತ ಸುರಿತದೆ, ಸಾಕಷ್ಟು ನೋವಿದೆ. ಆ ನೋವಿನಲ್ಲೂ ಕೂಡ ಅದು ತನ್ನ ನಿರ್ಧಾರದಿಂದ ಹಿಂದಕ್ಕೆ ಸರಿಯಲ್ಲ. ತನ್ನ ಕಾಲ್ಬೆರಳುಗಳನ್ನ ಕುಟ್ಟಕ್ ಶುರು ಮಾಡ್ತದ. ಎರಡೂ ಕಾಲ್ ಒಂದು ಕೆಂಪರು ಕುಟ್ಟಿ ತನ್ನ ಉಗುರುಗಳನ್ನ ಕಳಚಿ ಬೀಳುವ ಮಟ್ಟಿಗೆ ಅದು ಕುಟ್ತಾ ಇರ್ತದ. ಕೊನೆಗೆ ಈ ಕಾಲ್ಬೆರಳನ್ನು ಬಂಡೆಗೆ ಜೋರಾಗಿ ಬಡದು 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 ಆ ಉಗುರುಗಳು ಉಚ್ಚಿ ಬೀಳ್ಬೇಕು, ಆ ಮಟ್ಟಕ್ಕೆ ಅದು ಬಡಿತದ. ಸಾಕಷ್ಟು ನೋವು ಅನುಭವಿಸ್ತದ. ಮತ್ತೆ ಈ ಪ್ರಕ್ರಿಯೆ ಒಂದು ಕ್ಷಣದಲ್ಲಿ ಕೂಡ ಆಗೋದಿಲ್ಲ, ಕೆಲವೊಂದು ದಿನಗಳು ತಗೊಂಡ್ಕತ್ತ. ಈ ಪ್ರಕ್ರಿಯೆ ಆಗಲಿಕ್ಕೆ ಒಂದೆರಡು ದಿನ ಬೇಕಾಗ್ತ, ಕನಿಷ್ಠ ಅಂತೂ ಒಂದ್ ದಿನ ಬೇಕಾಗ್ತು. ಆ ದಿನಪೂರ್ತಿ ಆಗುವ ನೋವನ್ನು ಅದನ್ನು ಸಹಿಸ್ತಾ ಸಹಿಸ್ತಾ ಆ ಹದ್ದು ತನ್ನ ರೆಕ್ಕೆಯ ಪುಕ್ಕಗಳನ್ನ ಕಿತ್ತೆಸೆದಿರ್ತದ, ಕೊಕ್ಕನ್ನ ಕಳೆದುಕೊಳ್ತದ, ಬೆಳೆದಂತ ಉಗುರುಗಳನ್ನ ಕಳಚಿ ಬೀಳುವಂತೆ ಮಾಡ್ತದ. ಮಾಡಿದ ನಂತರ ಮೈ ತುಂಬ ಗಾಯ, ಕಾಲು ತುಂಬ ಗಾಯ, ಬಾಯಿ ತುಂಬ ಗಾಯ. ಅದು ಹೋಗಿ ಆ ಕಲ್ಲಿನ ಪೊಟರೆಯಲ್ಲಿ ಒಂದಿಷ್ಟು ದಿನ ಇದ್ದು ಬಿಡ್ತದೆ. ಸುಮಾರು ದಿನ, ಒಂದಿಷ್ಟು ದಿನಗಳವರೆಗೆ ಆ ಕಲ್ಲಿನ ಪೊಟರೆಯಲ್ಲಿ ಅದು ಶಾಂತವಾಗಿ ಇದ್ಬಿಡ್ತದೆ. ಯಾವುದೇ ಆಹಾರ ಇಲ್ಲ, ಏನಿಲ್ಲ, ಮತ್ತು ಗಡಿಬಿಡಿ ಇಲ್ಲ, ತೊಂದರೆ ಇಲ್ಲ, ಹಸಿವು ಕಾಡ್ತಾ ಇರ್ತದ. ಅದು ಸುಮ್ಮನೆ ಶಾಂತವಾಗಿರ್ತದೆ. ಎಲ್ಲಿವರೆಗೆ ಅಂದ್ರೆ ಆ ರೆಕ್ಕೆಗಳು ಬೆಳೆಯುವವರೆಗೆ, ಕಾಲಿನ ಉಗುರು ಬೆಳೆಯುವವರೆಗೆ, ಹೊಸ ಕೊಕ್ಕು ಬೆಳೆಯುವವರೆಗೆ ಶಾಂತ ಆಗಿತ್ತು. ತಿಂಗಳುಗಳಲ್ಲಿ, ದೀಡ್ ತಿಂಗಳು, ತಿಂಗಳು, ತಿಂಗಳು ತಿಂಗಳದಾಗ ಅದು ಬೆಳೀತದೆ. ಸುಮಾರು ಒಂದು 3 ತಿಂಗಳವರೆಗೆ ಅದು ಸಮಯ ತೆಗೆದುಕೊಳ್ತದೆ. ಆ 3 ತಿಂಗಳವರೆಗೆ ಅದು ಏನ್ ಮಾಡ್ತದೆ ಅಂದ್ರೆ, 3-4 ತಿಂಗಳವರೆಗೆ ಆ ಪೊಟ್ರೆಯಲ್ಲೇ ಇತ್ತು, ಧ್ಯಾನ ಸ್ಥಿತಿಯಲ್ಲಿ ಅದು ಇದ್ದು ಬಿಡುತ್ತದೆ. ಇದು ಹೊಸ ಪೊಕ್ಕು, ಹೊಸ ರೆಕ್ಕೆ, ಹೊಸ ಉಗುರುಗಳನ್ನ ಪಡೆದುಕೊಳ್ತದ. ಪಡೆದುಕೊಂಡ ನಂತರ ಅವಾಗ ತನ್ನ ಹಾರಾಟವನ್ನ ಆರಂಭಿಸ್ತದ. ಆಗ ಅದಕ್ಕೆ ಮುಂದೆ ಮತ್ತೆ 40 ವರ್ಷ ಜೀವನ ಸಿಗ್ತದೆ. ಈ ರೀತಿಯಾಗಿ ಅದು 80 ವರ್ಷ ಬದುಕ್ತದ. ಹಂಗೆ ನಮ್ಮ ಜೀವನದಲ್ಲೂ ಕೆಲವೊಂದ್ ಸಾರಿ ಎಲ್ಲಾ ಬಾಗಿಲುಗಳು ಬಂದಾಗ್ಯಾವ ಅಂತ ಅನಿಸ್ತಿರ್ತದ. ನಮ್ಮ ನಿರ್ಧಾರಗಳು ಆಗ ನಮ್ಮನ್ನ ಸರಿಯಾದ ಜೀವನದ ಕೊನೆಯವರೆಗೂ ತೆಗೆದುಕೊಂಡು ಹೋಗುವಂತ ಇರ್ತದ. ಆಗ ನಾವು ಗಟ್ಟಿ ನಿರ್ಧಾರಗಳನ್ನ ಮಾಡ್ಬೇಕಾಗ್ತದೆ. ಅಲ್ಲಿ ಸಾಕಷ್ಟು ನೋವುಗಳನ್ನ ನಾವು ಅನುಭವಿಸ್ಬೇಕಾಗ್ತದೆ ನಮ್ಮ ನಿರ್ಧಾರಗಳನ್ನ. ಆದ್ರೆ ನಮ್ಮ ನಿರ್ಧಾರ ಅಚಲವಾಗಿರಬೇಕು ಹದ್ದಿನಂತೆ. ಅಲ್ಗಾಡ್ದೆವು ಅಲ್ಲಿ ಪ್ರಾಣನೇ ಹೋಗ್ತು, ಜೀವನ ಅಲ್ಲಿಗೆ ಮುಗಿತದ. ನಮ್ಮ ನಿರ್ಧಾರದಿಂದ ನಾವು ವಿಚಲಿತರಾಗುವಂತಿಲ್ಲ. ಹದ್ದಿನಂತೆ ನಮ್ಮ ನಿರ್ಧಾರಕ್ಕೆ ನಾವು ಕಟಿಬದ್ಧರಾಗಿರ್ಬೇಕು. ಅಂದಾಗ ಮಾತ್ರ ಬದುಕು ಬಹಳ ಸೊಗಸಾಗಿ ನಾವು ಕೊನೆಯವರೆಗೆ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಧನ್ಯವಾದಗಳು.